ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಯಾರ್ಯಾರು ಮಟನ್ ಚಿಕನ್ ತಿಂತೀರೋ ಎಲ್ಲರಿಗೂ ನಮಸ್ಕಾರ. ಯಾಕಂದ್ರೆ ಅದು ನಮಗೆ ಬೇಕಾಗಿಲ್ಲ, ಅದು ಅವಶ್ಯಕತೆ ಇಲ್ಲ. ಆದರೆ ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು ಮೂರು ಜನಪ ಈ ಈ ಎರಡು ಮೂರು ವರ್ಷದಿಂದ ಈ ಹಲಾಲ್ ಕಟ್ಟು ಜಟ್ಕ ಕಟ್ಟು ಅಂತಂದು ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಇವರೇ ಮೂರು ಜನ. ಯಾಕಂದರೆ ಅವ್ರು ಮೂರು ಜನನೂ ತಿಂತಾರಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ನನ್ನ ಪ್ರಕಾರ ತಿನ್ನಲ್ಲ ಅನ್ಕೊಂಡಿದ್ದೆ. ಯಾರ್ಯಾರು ಅಂದರೆ ಪ್ರಮೋದ್ ಮುತಿಲಕ್ ಮುತಾಲಿಕ್ ಅವರು, ಆಮೇಲೆ ಪ್ರಶಾಂತ್ ಸಂಬರ್ಗಿ, ಆಮೇಲೆ ಪುನೀತ್ ಕೆರಳಿ. ಈ ಮೂರು ಜನ ಬರೀ ಈ ಮಟನ್ನು ಚಿಕನ್ನು ವರ್ಷಕ್ಕೊಂದ್ಸತಿ ಅವ್ರಿಷ್ಟ ರೀ, ಅವ್ರು ಏನಾರು ತಿನ್ಕೊಳ್ಳಿ, ನಿಮಗೆ ಯಾಕೆ ಬೇಕದು? ಅವ್ರು ಹಲಾಲ್ ಕಟ್ಟಾರ ತಿನ್ಕೊಳ್ಳಿ, ಜಟಕ ಕಟ್ಟಾರ ತಿನ್ಕೊಳ್ಳಿ. ನೀವು ಸರ್ಕಾರ ಇದೆಯಲ್ಲ ಕಂಪ್ಲೇಂಟ್ ಕೊಡಿ, ಅವ್ರು ಈ ಥರ ಮಾಡ್ತಾ ಮಾಡ್ತಾರೆ, ಈ ಈಗಿಂದ ಸರ್ಟಿಫಿಕೇಟ್ ತಗೋಬೇಕು, ಇವೆಲ್ಲ ದಾಖಲೆ ಎದ್ಕೊಂಡು ನೀವು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರಾಗುತ್ತಾ? ಹೋಗಿ ಕಂಪ್ಲೇಂಟ್ ಕೊಡಿ, ನಿಲ್ಲಿಸ್ರಿ. ನಿಮ್ಮದೇ ಸರ್ಕಾರ ಇದೆ ಕೇಂದ್ರದಲ್ಲಿ, ಹೋಗಿ ನಿಲ್ಲಿಸ್ರಿ. ಹೋಗಿ ಇಲ್ಲಿ ಬಂದ್ಬಿಟ್ಟು ಸುಮ್ಮನೆ ಜನಗಳ ಮಧ್ಯೆ ದೊಂಬೆ ಗಲಾಟೆ ಎಬ್ಬರಿಸೋದು, ಈ ಥರ ಒಬ್ರಿಗೊಬ್ರಿಗೆ ಬೆಂಕಿ ಇಡೋ ಕೆಲಸ ಮಾಡೋದು, ಇದು ಅವಶ್ಯಕತೆ ಇಲ್ಲ, ಇದು ಬೇಕಾಗಿಲ್ಲ. ನೀವು ಗಲಾಟೆ ಮಾಡೋದು, ಈ ಥರ ಸುಮ್ಮ ಸುಮ್ಮನೆ ಕೆಲಸಕ್ಕೆ ಬರದ ಹೋರಾಟ ಮಾಡೋದು ಅಲ್ಲ ರೀ. ತಿನ್ನಾರೇ ಸುಮ್ಮನೆ ಇದ್ದಾರೆ, ತಿನ್ನಾರೇ ಸುಮ್ಮನೆ ಇದ್ದಾರೆ, ಬಾಯಿ ಮುಚ್ಕೊಂಡು ತಿಂತವೆ. ಆ ಅವೇ ಯಾ ಕಟ್ಟೋ ಈ ಕಟ್ಟೋ ಗೊತ್ತೇ ಇಲ್ಲ. ಈಗ ಮೂರು ವರ್ಷದಿಂದ ಹಲಾಲ್ ಕಟ್ಟೋ ಜಟಕ ಕಟ್ಟೋ ಯುಗಾದಿ ಹಬ್ಬ ಬಂದಾಗ ನೀವೆಲ್ಲ ಹೋರಾಟ ಮಾಡ್ತಾಯಿದ್ರಲ್ಲ, ನೀವು ಹಂಗಾರೆ ಎಷ್ಟು ತಿಂತೀರಿ? ನೀವೇ ಅಂಗಡಿ ಇಟ್ಬಿಡಿ ಒಂದೊತ್ತಗೆ, ನಿಮ್ಮ ಅಂಗಡಿಯಲ್ಲೇ ನೀವು ಮೂರು ಜನನೂ ಒಂದೊಂದು ಅಂಗಡಿ ಇಟ್ಬಿಡಿ. ನಿಮ್ಮ ಹೋರಾಟಗಳು ಬೇರೆ ಹೋರಾಟಗಳಿಗೆ ನಾನು ಮಾತಾಡಲ್ಲ, ಬೇರೆ ಹೋರಾಟಗಳು ಮಾತಾಡೋದು ಅವಶ್ಯಕತೆ ಇಲ್ಲ. ಆ ಹೋರಾಟಗಳಿಗೆ ಅದು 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 ಒಂದು ಕಡೆ ಬೆಂಬಲ ಇರುತ್ತೆ, ಗೊತ್ತಾಯ್ತಾ? ಈ ಏನು ಹಲಾಲ್ ಕಟ್ಟು ಮಟನ್ ಕಟ್ಟು ನಾವು ತಿನ್ನಲ್ಲಪ್ಪ, ಅದ್ರ ಬಗ್ಗೆ ನಾವು ಯಾಕೆ ಮಾತಾಡಬೇಕು? ಅದ್ರ ಬಗ್ಗೆ ನಾವು ಯಾಕೆ ತಲೆ ಕೆಡ್ಸ್ಕೋಬೇಕು? ಅವ್ರು ತಿನ್ನೋರು ಅದ್ರ ಬಗ್ಗೆ ಕೇಳ್ಕೊಂತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ತಿಳ್ಕೊಂತಾರೆ. ನಿಮಗೆ ಹೆಂಗೆ ಗೊತ್ತಾಯ್ತು ಇವೆಲ್ಲ? ಹೆಂಗೆ ಕಟ್ ಮಾಡೋದು, ಹೆಂಗೆ ಮಾರೋದು, ಅದೆಲ್ಲ ಬರೋದು, ಸರ್ಟಿಫಿಕೇಟ್ ಅವರೇ ಕೊಡಬೇಕಂತೆ. ಮತ್ತು ಸರ್ಕಾರದವ್ರು ಏನು ಗೆಣಸ್ಕೊಳ್ತಾವ್ರಾ? ಸರ್ಕಾರಿ ಅಧಿಕಾರಿಗಳು, ಮಂತ್ರಿಗಳು ಅವರೆಲ್ಲ ಏನು ಗೆಣಸ್ಕೊಳ್ತಾರ? ಅವ್ರೇನು ಗೆಣಸ್ಕೊಳಕ್ಕಿದಾರ? ಹೋಗಿ ಅವರೇ ಹಲಾಲ್ ಕಟ್ ಮಾಡಕ್ಕಿದಾರ ಹಂಗಾದ್ರೆ? ಆ ಅವ್ರ ಹತ್ರ ಹೋಗಿ ಹೇಳ್ರಯ್ಯ, ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ರಯ್ಯ. ಇಲ್ಲಿ ಬಂದು ಅಂಗಡಿಗಳು ಬಂದು ಗಲಾಟೆ ಮಾಡೋದು, ಸುಮ್ಮನೆ ಎಲ್ಲ ಕೆಲಸ ಇಲ್ದಿರೋವೆಲ್ಲ ಬಂದು ಸಮಸ್ಯೆಗಳು ಹುಟ್ಟಾಕ್ತೀರಪ್ಪ ನೀವು. ಸಮಸ್ಯೆ ಇಲ್ದಿರೋದನ್ನ ಸಮಸ್ಯೆ ಹುಟ್ಟಾಕಕ್ಕೆ ಹೋಗ್ತೀರಿ. ನೀವು ತಿನ್ನಲ್ಲ ಬಿಟ್ಬಿಡಿ, ತಿನ್ನೋರು ಸುಮ್ಮನೆ ತಿಂತವೆ. ಆ ನೀವು ಏನಾರ ಕೊಡಿ ತಿಂತವೆ. ಸುಮ್ಮನೆ ತಿನ್ನೋರು ಇದಾರಲ್ಲಪ್ಪ, ಸುಮ್ಮನೆ ತಿಂತವೆ. ಅದು ಹಲಾಲ್ ಕಟ್ಟೋ, ಜಟಕ ಕಟ್ಟೋ, ಪಟಕ ಕಟ್ಟೋ ಏನೂ ಗೊತ್ತಿಲ್ಲ. ಹೊಟ್ಟೆ ಏನಪ್ಪ ಮಾಂಸ ಬೇಕು ತಿಂತಾರೆ. ಅದು ಬಿಟ್ಬಿಟ್ಟು ನೀವು ಹಲಾಲ್ ಕಟ್ಟು ಬೇಡ, ಜಟಕ ಕಟ್ಟು ಬೇಕು, ನೀವು ತಿನ್ನಲ್ವಲ್ಲ, ನೀವು ಯಾಕೆ ಮಾತಾಡ್ತೀರ ಅದ್ರ ಬಗ್ಗೆ? ತಿನ್ನೋರು ಕೇಳ್ಕೊಳ್ಳಿ, ನೀವು ಸರ್ಕಾರಕ್ಕೆ ಹೋಗಿ ಕಂಪ್ಲೇಂಟ್ ಕೊಡಿ ಪೊಲೀಸ್ ಸ್ಟೇಷನ್ಗೆ, ಈ ಥರದವರು ಇಂಥ ಅಂಗಡಿಯವರು ಇಪ್ಪತ್ತು ಸಾವಿರ ಕೊಡಬೇಕಂತೆ ತಿಂಗಳಿಗೆ, ಇವ್ರು ಹಲಾಲ್ ಅವ್ರಿಗೆ, ಇವರು ಇಂಥವ್ರಿಗೆ ಇವ್ ಕೊಡಬೇಕಂತೆ, ಇದನ್ನ ಯಾಕೆ ಕೊಡಬೇಕು? ಹೋಗಿ ಕಂಪ್ಲೇಂಟ್ ಕೊಡಿ, ಅಲ್ಲಿ ನಿಲ್ಲಿಸ್ರಿ, ಸರ್ಕಾರಕ್ಕೆ ಕೇಳ್ರಿ, ಇಲಾಖೆಗಳು ಇದಾವೆ ಅದಕ್ಕಂತ ನೀವು ಕಂಪ್ಲೇಂಟ್ ಕೊಡ್ರಿ. ಇಲ್ಲಿ ಅಂಗಡಿಗಳು ಮುಂದೆ ಹೋಗಿ ಬಾಯ್ ಬಡ್ಕೊಂಡು ಕೂತ್ಕೊಂಡ್ರೆ ನಿಲ್ಸೋಕ್ಕಾಗತ್ತಾ? ಅದಕ್ಕಂತಾನೆ ಇಲಾಖೆಗಳು ಇರ್ತವೆ, ಅವಕ್ಕೆ ಹೋಗಿ ಕಂಪ್ಲೇಂಟ್ ಕೊಡಿ, ಯಾಕಾಗಲ್ಲ? ಈ ಥರ ಬರೇ ವರ್ಷ ಎಲ್ಲ ಸುಮ್ಮನೆ ಇರೋದು. ಈ ಯುಗಾದಿ ಹಬ್ಬದ ದಿನ ಬಂದ್ಬಿಟ್ಟು ಓ ಜಟಕ ಕಟ್ಟು, ಹಲಾಲ್ ಕಟ್ಟು, ಹಲಾಲ್ ಕಟ್ಟು ಯಾರು ತಗೋಬೇಡಿ, ಎಲ್ಲ ಜಟ ಜಟಕ ಕಟ್ಟು ತಗೊಳ್ಳಿ. ಅಯ್ಯೋ ಶಿವ ಶಿವ, ಜಟಕ ಕಟ್ಟು ತಿಂತೀರ ನೀವು ಹಂಗಾದ್ರೆ? ನೀವು ತಿನ್ನೋದಲ್ವಲ್ರಿ, ಬಿಟ್ಬಿಡ್ರಿ ಇದ್ರ ಬಗ್ಗೆ. ತಿನ್ನೋರೇ ಸುಮ್ಮನೆ ತಿಂತಾರೆ, ತಿನ್ನೋರೇ ಸುಮ್ಮನೆ ತಿಂತಾರೆ, ಏನು ಕೇಳಲ್ಲ. ಎಲ್ಲ ಶಾಂತಿಯಿಂದ ಇರೋ ಟೈಮಲ್ಲಿ ಈ ಹಬ್ಬದ ದಿನನೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ನೀವೆಲ್ಲ. ಹಾಂ, ಹೋರಾಟ ಮಾಡ್ಕೊಳ್ಳಿ, ಬೇಕಾದಷ್ಟವೇ ಹೋರಾಟ ಮಾಡಿ. ಎಲ್ಲ ಇವತ್ತು ಸರ್ಕಾರಿ ಮಂತ್ರಿಗಳ ಬಗ್ಗೆ ಹೋರಾಟ ಮಾಡಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ. ಇವು ಬಿಟ್ಬಿಡಿ, ಇವು ತಿನ್ನೋ ವಿಚಾರ ಬಿಟ್ಬಿಡಿ, ಅವರಿಷ್ಟ, ಅವ್ರು ಎಂಥದಾರು ತಿನ್ಕೊಳ್ಳಿ, ಹಂಗ ತಿನ್ಕೊಳ್ಳಿ, ಹಂಗೆ ತಿನ್ಕೊಂಬಿಡ್ಲಿ. ಯಾರು ಬೇಡ ಅಂದರು ತಿನ್ನೋರು? ನೀವೇನು ತಿಂತೀರ ಅದನ್ನು? ನಿಮ್ಮ ಮನೇಲಿ ಮಾಡ್ತೀರಾ? ಹಾಂ, ಅಬ್ಬಬ್ಬ ಏನು ಹೋರಾಟಗಾರರು, ಎಂತೆಂಥ ಹೋರಾಟಕ್ಕೆ ಇಳಿತಾರಲ್ಲ ರೋಮರಯ್ಯ. ಹಾಂ, ಬೇಕಾದಷ್ಟು ಸಮಸ್ಯೆಗಳು ಮಾಡ್ರಯ್ಯ, ಅದ್ರ ಬಗ್ಗೆ ಹೋರಾಟ ಮಾಡ್ರೆ, ಬಿಡ್ರೆ ಇದೆಲ್ಲ. ಜಟ್ಕ ಕಟ್ಟು ಅಲ್ಲಿ ಕಟ್ಟು ಬಿಡ್ರಿ, ಅವರಿಷ್ಟ, ಅವ್ರು ಹೆಂಗಾರ ಯಾಕೆ ತಿನ್ಕೊಳ್ಳಿ. ಸರ್ಕಾರನು ನೀವು ಅಷ್ಟೊಂದು ಅದ್ರ ಬಗ್ಗೆ ಏನಾರು ಇದ್ದರೆ ಹೋಗಿ ಸರ್ಕಾರಕ್ಕೆ ಕೇಳ್ರಿ, ಹೋಗಿ ಕಂಪ್ಲೇಂಟ್ ಕೊಡಿ ಇಲಾಖೆಗಳಿಗೆ ಹೋಗಿ. ಇವೆಲ್ಲ ದೊಂಬೆ ಗಲಾಟೆಗಳು ಈ ಥರ ಸುಮ್ಮನೆ ಸಮಸ್ಯೆಗಳು ತಂದು ಇಡೋಕೆ ಹೋಗ್ಬೇಡ್ರಪ್ಪ. ಎಲ್ಲ ಕಡೆ ನೋಡಿ, ಪಕ್ಷದಿಂದ ಹೊರಗಡೆ ಬಂದರೆ ಪಕ್ಷದಿಂದ ಹೊರಗಡೆ ಬಂದರೆ ಎಲ್ಲರೂ ಚೆನ್ನಾಗಿರ್ತಾರೆ ಕಣ್ರಯ್ಯ. ಈ ಪಕ್ಷಗಳು ಈ ಸಂಘಗಳು ಅಂದ್ರೇ ಇಲ್ಲಿ ಮಾತೆತ್ತಿರ ಹಿಂದೂ ಮುಸ್ಲಿಂ ಗಲಾಟೆ ಈ ಥರ ಅವೆಲ್ಲ ಬೇಡ. ದಯವಿಟ್ಟು ಎಲ್ಲ ಕಡೆನೂ ಚೆನ್ನಾಗಿದ್ದೀವಿ, ಭಾಳ ಅದ್ಭುತವಾಗಿದ್ದೀವಿ. ಎಲ್ಲರೂ ಎಲ್ಲರೂ ಯಾರು ಏನಿಲ್ಲ ಸತ್ಯರ್ತಿನ ತುಂಡುಗಳಿಲ್ಲ. ಅಲ್ಲಿ ಕೆಟ್ಟವರಿದ್ದಾರೆ, ನಮ್ಮಲ್ಲೂ ಕೆಟ್ಟವರಿದ್ದಾರೆ. ಇಲ್ಲಿ ಆಡಳಿತ ನಡೆಸ್ ನಡೆಸ್ತಾ ಇರೋದು ಮುಸ್ಲಿಮ್ಸರಲ್ಲ, ಮುಖ್ಯಮಂತ್ರಿ ಆಗಿರೋದು ಮುಸ್ಲಿಮ್ಸರಲ್ಲ, ಪ್ರಧಾನಮಂತ್ರಿ ಆಗಿರೋದು ಮುಸ್ಲಿಮ್ಸರಲ್ಲ, ಆ ಅದಕ್ಕೆ ಸಂಬಂಧಪಟ್ಟವರು ಮುಸ್ಲಿಮ್ಸರಲ್ಲ. ಹಾಂ, ಗೊತ್ತಾಯ್ತಾ? ಎಲ್ಲ ಅವ್ರಿಗೆ ಯಾರು ಸರ್ಟಿಫಿಕೇಟ್ ಕೊಡೋದು? ಅವ್ರಿಗೆಲ್ಲ ಪರ್ಮಿಷನ್ ಕೊಟ್ಟರು ಯಾರು? ಅವ್ರವ್ರ ಮಾಡ್ಕೊಂಬಿಟ್ಟವ್ರಾ? ಹಾಂ, ಹೋಗಿ ಕಂಪ್ಲೇಂಟ್ ಕೊಡಿ ಇಲಾಖೆಗೆ. ಆಗ್ಲಿಲ್ವಾ ರಾಷ್ಟ್ರಪತಿ ಕೊಡಿ, ರಾಜ್ಯಪಾಲರು ಕೊಡಿ, ಬೇಕಾದಷ್ಟು ಇಲಾಖೆಗಳಿವೆ. ಹೋಗಿ ನೀವೇ ಸುಪ್ರೀಂ ಕೋರ್ಟ್ಗೆ ಹೋಗ್ರಿ, ಸಾರ್ ಹಿಂಗೆ ಹಿಂಗೆ ಮಾಡ್ತಾ ಇದಾರೆ ಸಾರ್, ನಿಲ್ಸ್ಬೇಕು ಸರ್ ಇದನ್ನ ಅಂತಂದೇಳಿ ಹೋಗಿ ಅಲ್ಲಿ ಕೊಡಿ, ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ನೋಡೋಣ ಆಗತ್ತಾ? ಆಗಲ್ಲ. ಏನೋ ಮಾತಾಡಬೇಕು, ಬಾಯಿ ಚಪ್ಪಲಗಳು ಬಂದು ಮಾತಾಡ್ಬಿಡ್ತಾವೆ. ನಾವು ನಮಗೂ ಹಂಗೆ ಅನ್ಕೋಬೋದು, ಬಾಯಿ ಚಪ್ಪಲ ಮಾತಾಡ್ತಾವನಂತ. ಏನು ಎಲ್ಲರೂ ನೆಮ್ಮದಿಯಾಗಿದ್ದಾರೆ, ನೆಮ್ಮದಿಯಾಗಿರಕ್ಕೆ ಬಿಡಿ ಎಲ್ಲರನ್ನೂ, ಗೊತ್ತಾಯ್ತಾ? ಎಲ್ಲರೂ ಯಾರೇನಿಲ್ಲೇನು, ಇನ್ನೂ ಸ್ವಲ್ಪ ದಿನ ಇರಿ, ನಾವು ನಾವು ಹೊಡ್ದಕ್ಕಂದು ಅಲ್ಲೆಲ್ಲ ಭೂಕಂಪ ಆಗಿದೆಯಲ್ಲ ಯಾವುದೋ ದೇಶದಲ್ಲಿ, ನಮ್ಮ ದೇಶದಲ್ಲಿ ಭೂಕಂಪ ಆಗಲ್ಲ, ನಾವು ನಾವೇ ಟಸ ಪಸ ಕೊಸ ಕುಯ್ಕೊಂಡು ಸತ್ತೋಯ್ತಾರೆ ಅಷ್ಟೇ. ನಮಸ್ಕಾರ.